ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಸೋಮವಾರ ಸೋಮವಾರ ಬೆಳಿಗ್ಗೆ ಎದ್ದು ಎಲ್ಲ ಮನೆ ಕೆಲಸ ಎಲ್ಲ ಅರ್ಧಂಬರ್ಧ ಕೆಲಸ ಆಗಿತ್ತು. ಏಕೆಂದರೆ ನನಗೆ ಮನೆಯವರು ಹೋಗೋ ತನಕ ಐದೂವರೆ ಒಳಗಡೆ ಹೊರ್ಟೋಗ್ಬಿಡ್ತಾರೆ, ತಿಂಡಿ ಅಡುಗೆ ಎಲ್ಲ ಆಗುತ್ತೆ, ಮಿಕ್ಕಿ ಉಳಿದ ಕೆಲಸಗಳೇನೂ ಆಗಿರೋದಿಲ್ಲ. ಅಷ್ಟರಲ್ಲಿ ನಾನು ಕೈಕಾಲು ಮುಖ ಎಲ್ಲ ತೊಳೆದಿರ್ತೀನಿ, ಜೊತೆಗೆ ನೀರು ಸಹ ಕುಡಿದು ಒನ್ ಅವರ್ ಆಗಿರುತ್ತೆ, ಒನ್ ಆ್ಯಂಡ್ ಹಾಫ್ ಅವರ್ ಆಗಿರುತ್ತೆ. ಆವಾಗ ನಾನು ಧ್ಯಾನಕ್ಕೆ ಕೂತ್ಕೊಳ್ತೀನಿ. ಏನಕ್ಕ ಹೊಸ ನ್ಯೂಸ್ ಅಂತ ಕೇಳ್ತೀರಾ? ಖಂಡಿತ ಇಲ್ಲ. ಸುಮಾರು ನಾನು ಇಪ್ಪತ್ತೆರಡು ವರ್ಷದಿಂದ ಈ ಧ್ಯಾನನ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ನಾನು ಓದ್ತಾ ಇರಬೇಕಾದ್ರೇ ಇದನ್ನು ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ನನಗೆ ಮನಸ್ಸಿನ ನೋವಾದಾಗ, ನನಗೆ ಏನಾದರೂ ಸಾಧನೆ ಮಾಡಬೇಕು ಅಂದಾಗ ನನ್ನ ಮನಸ್ಸಿನ ನೋವನ್ನು ಬೇರೆಯವ್ರ ಹತ್ರ ಹಂಚ್ಕೊಳ್ಳೋದಕ್ಕೆ ನನಗಿಷ್ಟ ಆಗ್ತಿರ್ಲಿಲ್ಲ. ಅದನ್ನೆಲ್ಲ ಗೆದ್ದ ಮೇಲೆ ನಾನು ಇನ್ನೊಬ್ಬರ ಹತ್ರ ಹಂಚ್ಕೊಳ್ತೀನಿ. ಆ ನೋವನ್ನು ಬಗೆಹರಿಸಿದಾಗ, ನಾನು ಏನಾದ್ರು ಅಚೀವ್ ಮಾಡಬೇಕು ಅಂತಂದಾಗ ಅದು ಅಚೀವ್ ಮಾಡಿದ್ಮೇಲೆ ಇನ್ನೊಬ್ಬರ ಹತ್ರ ನಾನು ಹೇಳ್ಕೊಳ್ಳೋದು ಜಾಸ್ತಿ. ಅದಕ್ಕಿಂತ ಮುಂಚೆ ಹೇಳ್ಕೊಳ್ಳೋದಕ್ಕೆ ನನಗಿಷ್ಟ ಆಗೋದಿಲ್ಲ. ಎಷ್ಟೋ ಸಲ ನಾನು ಹೇಳ್ಕೊಂಡಿರೋ ವಿಷಯಗಳು ನಡೆದಿರೋದಿಲ್ಲ. ನಾನು ಈ ಥರ ಮಾಡಬೇಕು, ಈ ಥರ ಹೋಗಬೇಕು, ಇದನ್ನು ಅಂದ್ಕೊಂಡಿದ್ದೀನಿ ಅಂದಾಗ ಅದೇನೋ ಗೊತ್ತಿಲ್ಲ, ಬಾಯಿಂದ ಆ ಆ ಶಬ್ದ ಬಂದ ಮೇಲೆ ಅದು ನಡೆಯೋದೇ ಇಲ್ಲ. ಎಷ್ಟೇ ಪ್ರಯತ್ನ ಪಟ್ಟರು ಒಂದು ಸಲ ಎರಡು ಸಲ ಅಲ್ಲ, ತುಂಬ ಸಲ ಪ್ರಯತ್ನ ಪಡ್ತೀನಿ. ಯಾವುದೇ ಒಂದು ವಿಚಾರ ನಡೀಲಿಲ್ಲ, ಒಂದು ವಿಷಯ ನಡೀಲಿಲ್ಲ, ಕೆಲಸಗಳಾಗಲಿಲ್ಲ ಅಂತಂದರೆ, ಬಟ್ ಆಗೋದೇ ಇಲ್ಲ. ಹಾಗಾಗಿ ನಾನು ಯಾವುದೇ ಒಂದು ವಿಷಯನೂ ಬೇರೆಯವ್ರ ಹತ್ರ ಹಂಚ್ಕೊಳ್ಳೋಕೆ ಹೋಗೋದಿಲ್ಲ. ಅದೆಲ್ಲ ಆದಮೇಲೆ ಬೇರೆಯವ್ರ ಹತ್ರ ಹೇಳ್ಕೊಳ್ತೀನಿ. ಇದೆಲ್ಲ ಸಾಧ್ಯ ಆಗಿದ್ದು ಈ ಧ್ಯಾನದಿಂದಲೇ. ನಿಜಕ್ಕೂ ಫಸ್ಟ್ ಟೈಮ್ ನನಗೆ ಆ ಧ್ಯಾನ ಮಾಡೋದಕ್ಕೂ ಮುಂಚೆ ಹೊಟ್ಟೆ ಎಲ್ಲ ಕೊಳಚ್ದಂಗೆ ಆಗೋದು, ವಾಮಿಟಿಂಗ್ ಬರೋಂಗಾಗೋದು, ಮೈಕೈ ನೋವು ಜಾಸ್ತಿ ಆಗ್ತಾಯಿತ್ತು, ತಲೆನೋವು ಬರ್ತಾಯಿತ್ತು, ಫುಲ್ಲು ಯಾಕೆ ಬೇಕು ಇದು ಅನ್ನೋಂಗೆ ಆಗ್ತಿತ್ತು, ಬೆದ್ ಎದ್ದೊಟ್ಟೋಗ್ಬಿಡ್ಲ ಅನ್ನಿಸ್ತಾಯಿತ್ತು. ಮಿನಿಮಮ್ಮು ಮೂರರಿಂದ ನಾಲ್ಕು ನಿಮಿಷ ಕೂರ್ತಾಯಿದ್ದೆ. ಆಮೇಲೆ ಬರ್ತಾ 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 ನಾನು ಎಷ್ಟೊತ್ತು ಕೂರ್ತೀನೋ ಅಂತನ್ನೋದೇ ನನಗೆ ಟೈಮಿಂಗ್ಸು ಸಿಗ್ತಾ ಇರಲಿಲ್ಲ. ನಾನು ಧ್ಯಾನಕ್ಕೆ ಕೂರಬೇಕಾದ್ರೆ ಏನಾಗುತ್ತೆ ಅಂತಂದರೆ, ನಾನು ಎಲ್ಲೋ ತೇಲ್ತಾ ಇರ್ತೀನಿ, ನನ್ನ ಇಡೀ ಬಾಡಿ ಫುಲ್ಲು ಲೈಟ್ ವೆಯ್ಟ್ ಆಗಿರುತ್ತೆ. ಯಾವ ರೀತಿ ಅಂದರೆ ತೂಕನೇ ಇರೋದಿಲ್ಲ, ಆ ರೇಂಜಲ್ಲಿ ನನಗೆ ಅನುಭವ ಆಗ್ತಾ ಇರುತ್ತೆ. ಆ ಖುಷಿ, ಆ ಸಂತೋಷ, ಧ್ಯಾನದಿಂದ ಎದ್ದೇಳ ಎದ್ದ ಮೇಲೆ ಆ ಮುಖದಲ್ಲಿ ಆ ಫ್ರೆಶ್ನೆಸ್ ಇದೆಯಲ್ಲ, ಅದು ಇಡೀ ದಿನ ಅದೇ ಥರನೇ ನಾವು ನಗ್ನಗ್ತಾ ಇರ್ತೀವಿ, ಖುಷಿಯಿಂದ ಇರ್ತೀವಿ. ಏನು ಬಂದ್ರೂ ಹೌದಾ ಅನ್ನೋ ಒಂದು ರೀತಿ, ಏನು ಬಂದ್ರೂ ತಲೆಗೆ ಹಚ್ಕೊಳ್ಳೋದಿಲ್ಲ. ಆ ಒಂದು ಆ ಖುಷಿ ಬೇಕು ಅಂತಂದರೆ ಪ್ರತಿಯೊಬ್ಬರೂ ಈ ಧ್ಯಾನ ಮಾಡಲೇಬೇಕು. ಎಂಥ ಕಷ್ಟ ಇದ್ರೂ ಬಗೆಹರಿಸ್ಕೋಬೋದು. ಪರಿಹಾರ ಅಂತ ಏನಿದೆಯೋ, ಯಾವುದೇ ಪ್ರಾಬ್ಲಮ್ ಆದ್ರೂ ಅದನ್ನು ಪರಿಹಾರ ಕಂಡುಹಿಡ್ಕೋಬೋದು. ನಿಜಕ್ಕೂ ಇದನ್ನು ನನ್ನ ನನಗೆ ನನ್ನ ನಾನೇ ನನಗೆ ಕಲ್ತಿದ್ದು. ಗೊತ್ತಿಲ್ಲ, ನಾನು ಕೆಲವೊಂದು ಪುಸ್ತಕಗಳನ್ನು ಓದೋ ಹವ್ಯಾಸ ತುಂಬ ಇದೆ. ಬಟ್ ಇವಾಗ ನನಗೆ ಟೈಮ್ ಇಲ್ಲ ಅನ್ನೋ ಒಂದು ಕಾರಣದಿಂದ ಆ ಹವ್ಯಾಸನ ತ ಆ ಅಭ್ಯಾಸನ ತಪ್ಪಿಸಿದ್ದೀನಿ. ಏಕೆಂದರೆ ತುಂಬ ಇಷ್ಟ ನನಗೆ ಬುಕ್ಸ್ಗಳು ಅಂತಂದರೆ.
ಜೊತೆಗೆ ನಾನು ಫಸ್ಟು ನಾನು ಧ್ಯಾನಕ್ಕೆ ಕೂರಬೇಕಾದ್ರೆ ನನಗೆ ಯಾವುದೇ ಒಂದು ಟೀಚಿಂಗ್ ಇರಲಿಲ್ಲ. ಯಾರಾದರೂ ಹೇಳ್ಕೊಡ್ಬೇಕು, ಇದೇ ಥರ ಕೂರಬೇಕು, ಇದೇ ಥರ ಧ್ಯಾನ ಮಾಡಬೇಕು, ಮನಸ್ಸಿನಲ್ಲಿ ಇದೇ ಥರ ಇರಬೇಕು ಅಂತ. ಬಟ್ ಅದಕ್ಕೆ ನನಗೆ ಯಾರೂ ನನಗೆ ಹೇಳ್ಕೊಡೋರು ಇರಲಿಲ್ಲ. ಅದಾದ ನಂತರ ನನಗೆ ಬಂದಿದ್ದು ನಾನು ಏಯ್ತು ಸ್ಟ್ಯಾಂಡರ್ಡಲ್ಲಿ ನಂಜನಗೂಡಲ್ಲಿ ಜೂನಿಯರ್ ಮಾ ಹೆಣ್ಮಕ್ಳದ್ದು ಜೂನಿಯರ್ ಕಾಲೇಜಿದೆ. ಆ ಕಾಲೇಜ್ ಆ ಕಾಲೇಜಲ್ಲಿ ನಾನು ಸುಮಾರು ನೈನ್ತ್ ಓದ್ತಾ ಇರಬೇಕಾದ್ರೆ ಆ ಧ್ಯಾನಕ್ಕೆ ಸಂಬಂಧಪಟ್ಟಾಗೆ ಒಂದು ಕ್ಲಾಸ್ ನಡೆಯುತ್ತೆ. ಆ ಕ್ಲಾಸಲ್ಲಿ ನಡೆದಾಗ ನನಗೆ ಆ ಟೈಮಲ್ಲಿ ಏನು ಅನುಭವ ಆಯಿತು ಅಂತ ಅದು ಗೊತ್ತಿಲ್ಲ. ಆ ಟೀಚರು ಸುಮಾರು ಎಲ್ಲರೂ ಧ್ಯಾನದಿಂದ ಎದ್ದಿದ್ದಾರೆ, ನಾನು ಎದ್ದೇ ಇಲ್ಲ. ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಕ್ಲಾಸ್ ಬಿಡ್ತು, ಕ್ಲಾಸ್ ಬಿಟ್ಟು ಎಲ್ಲ ಮನೆಗೆ ಹೋಗೋ ರೇಂಜ್ ಬಂದಾಗ ನನ್ನ ಬೆನ್ನನ್ನು ಟಚ್ ಮಾಡಿ ಬಲವಂತದಿಂದ ಹೆಬ್ಬರಿಸಿದ್ರು ನನ್ನನ್ನು. ಏನಾಯಿತು ಅನುಭವ ಅಂತ ಕೇಳಿದಾಗ ನನ್ನ ಅನುಭವದ ಮಾತುಗಳನ್ನು ಅವ್ರಿಗೆ ಹೇಳಿದೆ. ಆವಾಗ ನನಗೆ ಧ್ಯಾನದ ಬಗ್ಗೆ ಕೆಲವೊಂದು ರೂಲ್ಸು ರೆಗ್ಯುಲೇಷನ್ ಇದೇ ಥರನೇ ಇರಬೇಕು, ಈ ಥರ ಆದರೆ ಏನಾಗುತ್ತೆ, ನಮ್ಮ ಮನಸ್ಸನ್ನು ಯಾವ ಥರ ಒಂದು ಸ್ಥಿತಿಗೆ ತಗೊಂಡೋಗಬೇಕು, ಯಾವ ಥರ ಲೈಫಲ್ಲಿ ಒಂದು ಒಂದೇನಾರ ಸಾಧನೆ ಮಾಡಬೇಕಾದ್ರೆ ಹೇಗೆ ನಾವು ನಡ್ಕೋಬೇಕು, ನಾವು ಒಬ್ಬ ಭಗವಂತನಲ್ಲಿ ನಾನು ಯಾವ ರೀತಿ ತಲ್ಲೀನ ಆದರೆ ಆ ತಂದೆ ತಾಯಿನಲ್ಲಿ ಎಷ್ಟು ಪ್ರೀತಿಯಿಂದ ನಡ್ಕೊಂಡ್ರೆ ಹೇಗೋ ಈ ಧ್ಯಾನದಲ್ಲೂ ಹಾಗೆ, ಇದನ್ನೆಲ್ಲ ನನಗೆ ಹೇಳ್ಕೊಡ್ತಾ ಬಂದರು. ಈ ಧ್ಯಾನದಿಂದ ನನಗೆ ಸಿಕ್ಕಂಥ ಫಲ ನನ್ನ ಮನಸ್ಸು. ಯಾಕೆಂದರೆ ನನ್ನ ಮನಸ್ಸಲ್ಲಿ ನಾನು ಒಂಟಿ ಅನ್ನೋ ಭಾವನೆ ಬಂದ್ಬಿಟ್ಟಿತ್ತು. ತಂದೆ ತಾಯಿ ಇಲ್ದಿರೋ ಹೆಣ್ಮಕ್ಳು ಯಾವ ರೀತಿಯಲ್ಲಿ ಅಜ್ಜಿ ಮನೇಲಿ ಬೆಳೆದಿರ್ಬೋದು, ಆ ಅಜ್ಜಿ ಮನೇಲಿ ಬೆಳೆದಿದ್ದಾಗ ಆ ಅತ್ತೆದಿರು ನಮ್ಮವರಾಗಿರೋದಿಲ್ಲ, ಮಾವಂದಿರು ಅಷ್ಟೇ ಮದುವೆ ಆದಮೇಲೆ ಚೇಂಜ್ ಆಗಿಬಿಡ್ತಾರೆ, ಯಾರೂ ನಮ್ಮವ್ರು ಆಗಿರೋದಿಲ್ಲ. ಅಜ್ಜಿದಿರು ಅಷ್ಟೇ ಅವ್ರದ್ದೇ ಆದ ಒಂದು ಕಂಡೀಷನ್ಸ್ಗಳು ಇರುತ್ತೆ. ಪ್ರೀತಿನ ಕೊಡ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಸಂಪೂರ್ಣವಾಗಿ ತಂದೆ ತಾಯಿ ಪ್ರೀತಿನ ತಂದೆ ತಾಯಿ ಬಿಟ್ಟರೆ ಬೇರೆಯವ್ರು ಕೊಡೋಕ್ಕೆ ಸಾಧ್ಯ ಇಲ್ಲ. ಆ ಟೈಮಲ್ಲಿ ನನಗೆ ಒಂಟಿ ಅನ್ನೋದು ಭಾವನೆ ಕಾ ಕಾಡ್ತಾ ಇತ್ತು. ನನ್ನ ನೋವನ್ನು ನಾನೇ ತಿಂತಾಯಿದ್ದೆ. ತಪ್ಪಲ್ಲದೆ ತಪ್ಪಿಗೆ ಶಿಕ್ಷೆಗಳಾಗ್ತಾಯಿತ್ತು, ಏಟ್ಗಳು ಬೀಳ್ತಾಯಿತ್ತು, ಬೈಗಳಗಳು ಬೀಳ್ತಾಯಿದ್ವು. ಅಪ್ಪ ಅಮ್ಮನ ಬಗ್ಗೆ ಮಾತಾಡ್ತಾಯಿದ್ರು. ನನ್ನ ಅಪ್ಪ ಅಮ್ಮ ದೇವರಂಥವ್ರು, ಬಟ್ ಅವ್ರ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ನನಗೆ ಒಂಟಿ ಅನ್ನೋ ಭಾವನೆ ಬರ್ತಾಯಿತ್ತು. ಅದನ್ನೆಲ್ಲನೂ ನನಗೆ ಹೋಗ್ಲಾಡಿಸ್ತು ಅಂತಲೇ ಹೇಳ್ಬೋದು. ನಿಜಕ್ಕೂ ನನ್ನ ಅವತ್ತೊಂದು ದಿನ ಅವ್ರ ಹೆಸರು ಏನಂತ ನನಗೆ ಗೊತ್ತಿಲ್ಲ, ಮರ್ತೋಗಿದ್ದೀನಿ ನಾನು. ನನಗೆ ಬಂದು ಆ ಧ್ಯಾನದ ಬಗ್ಗೆ ಒಂದು ದಾರಿ ತೋರಿಸಿದ್ದಕ್ಕೆ ತುಂಬ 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 thanks ಹೇಳ್ತೀನಿ. ಅದೊಂದು ಬಿಟ್ಟರೆ ಬೇರೆ ಏನೂ ಇಲ್ಲ ಅಲ್ವಾ? Thanks ಅನ್ನೋದು ಬಿಟ್ಟರೆ ಅದಕ್ಕಿಂತ ದೊಡ್ಡದು ಇನ್ನೇನಿದೆ ನಮ್ಗೆ? ನನಗೆ ಹೇಳೋದು ಅದೊಂದು, ಅದೇ thanks ಹೇಳೋದು ಬಿಟ್ಟರೆ ಬೇರೆ ಏನೂ ಇಲ್ಲ. ಅವ್ರು ಎಲ್ಲಿದ್ದಾರೆ ಗೊತ್ತಿಲ್ಲ, ಹೇಗಿದ್ದಾರೆ ಗೊತ್ತಿಲ್ಲ. ಅವ್ರು ಬಂದಿದ್ದು ಒಂದು ದಿನ ಬಂದು ಹೋಗಿದ್ದು, ಆ ಒಂದು ದಿನದಲ್ಲಿ ಹೇಳ್ಕೊಟ್ಟಂತಹ ಪಾಠ, ಅವ್ರು ಹೇಳುವ ಹೇಳುವಂಥ ಒಂದು ತಿದ್ದುಪಡಿಗಳು ನನ್ನ ಧ್ಯಾನದಲ್ಲಿ ಅದನ್ನೆಲ್ಲ ಸರಿ ಮಾಡಿಕೊಂಡು ಇವತ್ತಿಗೂ ಸಹ ನಮ್ಮ ಜೀವನದಲ್ಲಿ ಇನ್ನೂ ತುಂಬಾ ಸಾ ತುಂಬಾ ಸಾಧನೆ ಮಾಡ್ಬೋದು. ಧ್ಯಾನದಲ್ಲಿ ಮುಂದೆ ಆಗು ಹೋಗುಗಳ ಬಗ್ಗೆ ಖಂಡಿತ ಗೊತ್ತಾಗುತ್ತೆ. ಧ್ಯಾನ ಮಾಡ್ತಾ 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 ಒಂದು ಉತ್ತುಂಗದ ಸ್ಥಿತಿಗೆ ನಾವು ತಲುಪ್ತೀವಿ ಅಂತಲೇ ಹೇಳ್ಬೋದು.
ಆಂತರಿಕ ಸೌಂದರ್ಯ ಎಷ್ಟು ಮುಖ್ಯನೋ, ಬಾಹ್ಯ ಸೌಂದರ್ಯ ಎಷ್ಟು ಮುಖ್ಯನೋ, ಹಾಗೆ ನಮ್ಮ ಒಳ ಮನಸ್ಸಿನ ಸೌಂದರ್ಯ ತುಂಬ ತುಂಬ ಮುಖ್ಯ. ನಮ್ಮ ಒಳ ಮನಸ್ಸು, ಒಳ ದೇಹ ಎಷ್ಟು ಆರೋಗ್ಯವಾಗಿರುತ್ತದೋ ನಮ್ಮ ಮುಖದ ಮೇಲೆ, ನಮ್ಮ ದೇಹದ ಮೇಲೆ, ನಮ್ಮ ದೇಹದ ದೇಹ ಅಷ್ಟು ಸುಂದರವಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಸುಂದರ ಅಂದ ತಕ್ಷಣ ಬೆಳ್ಳಿಗೆ ಇರಬೇಕು, ತಿದ್ದಿ ತೀಡಿದಂಗೆ ಗೊಂಬೆ ಕಣ್ಣಂಗೆ ಇರಬೇಕು, ಸೌ ಸೌಂದರ್ಯವತಿಯಾಗೇ ಇರಬೇಕು ಅಂತಲ್ಲ. ಒಂದು ಯಾವುದೇ ಕಾಯಿಲೆಗಳು ಇಲ್ಲದೇ, ಮನಸ್ಸಿನಲ್ಲಿ ಯಾವುದೇ ಕಲ್ಮಶನೂ ಇಲ್ಲದೇ, ಯಾವುದೇ ಆಲೋಚನೆಗಳೂ ಇಲ್ ಇಲ್ದಿರ, ಒಂದು ಕೆಟ್ಟ ಥಾಟನ್ನು ಇಟ್ಕೊಳ್ದಿರ, ಒಂದು ನಿ ಒಂದು ನಿರ್ಧಾರವನ್ನು ತಗೊಳ್ಳೋವಂಥ ಶಕ್ತಿ ಹೊಂದಿರ್ತಕ್ಕಂಥವಳು, ಒಂದು ದೇಹದಲ್ಲಿ ಯಾವುದೇ ಒಂದು ಏನಂತ ಹೇಳ್ತಾರೆ ಕಾಯಿಲೆ ಕಸಾಲೆ ಬರ್ದರೆ ದೇಹನ ಒಂದು ಕರೆಕ್ಟಾಗಿ ಇಟ್ಕೊಂಡು ನೀವು ಇಟ್ಕೊಂಡಿರ್ತಕ್ಕಂಥವ್ರು. ನಮ್ಮ ಶರೀರನ ಯಾವುದೇ ರೋ ಮನಸ್ಸಿಗೆ ದೇಹಕ್ಕೆ ಹೆಂಗೆ ಕಾಯಿಲೆ ಬರುತ್ತೋ ಮನಸ್ಸಿಗೂ ಹಾಗೆ ಕಾಯಿಲೆ ಬರುತ್ತೆ. ಅದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗೋರೆ ನಿಜವಾಗ್ಲೂ ಸೌಂದರ್ಯವತಿಯರು ಅಂತಲೇ ಹೇಳ್ಬೋದು. ದೇಹಕ್ಕಾಗೋ ಕಾಯಿಲೆ ಎಲ್ಲರಿಗೂ ಕಾಣಿಸುತ್ತೆ, ಮನಸ್ಸಿಗಾಗೋ ಕಾಯಿಲೆ ಯಾರಿಗೂ ಕಾಣಿಸ್ಕೊ ಕಾಣಿಸ್ಕೊಳ್ಳೋದಿಲ್ಲ. ಅದು ಮನಸ್ಸಿಗೆ ಕಾಯಿಲೆಗಳು ಆಗ್ಬಿಟ್ರೆ ಅದರಷ್ಟು ಟಾರ್ಚರ್ ಯಾರಿಗೂ ಇಲ್ಲ ನಿಜಕ್ಕೂ. ಅದನ್ನು ವಾಸಿ ಮಾಡೋದಕ್ಕೆ ಇರೋದೊಂದೇ ಮದ್ದು ಅಂದರೆ ಧ್ಯಾನ. ಆ ಧ್ಯಾನದಿಂದ ಎಷ್ಟು ಬೇಕಾದ್ರೂ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು, ಏನು ಬೇಕಾದರೂ ಗೆಲುವನ್ನು ಸಾಧಿಸ್ಬೋದು. ಯಾವ ಮಟ್ಟಕ್ಕೆ ಅಂತಂದರೆ ನಾವು ನಾವು ಏನು ಅಂದ್ಕೊಂಡಿರ್ತೀವೋ ಅದು ಎರಡರಷ್ಟು ಪ್ರತಿಫಲ ಕೊಡುತ್ತೆ ಈ ಧ್ಯಾನದಿಂದ ಅಂತಲೇ ಹೇಳ್ತೀನಿ. ಬನ್ನಿ, ಇದ್ರ ಬಗ್ಗೆ ಮಾತಾಡ್ತಾ ಹೋಗ್ತಾ ಇದ್ದರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ ಸ್ನೇಹಿತರೆ. ಇವತ್ತು ಬೆಳಿಗ್ಗೆನೇ ಸೊಪ್ಪೆಲ್ಲ ತೊಗೊಂಡಿದ್ದೆ, ಸೊಪ್ಪಿನ ಸಾಂಬಾರು ಮಾಡಿದ್ದೀನಿ. ಹಾಗೆ ಸ್ವಲ್ಪ ಸಮಯ ಇತ್ತು, ಹಾಗಾಗಿ ಸಂಜೆ ಬಂದ ತಕ್ಷಣ ಕುರುಕಲು ತಿಂಡಿ ಕೇಳೋದು ಜಾಸ್ತಿ ಕಾಫಿ ಟೈಮಲ್ಲಿ. ಮದ್ದು ರೊಡೆ ಮಾಡು, ವಡೆ ಮಾಡು, ಬಜ್ಜಿ ಮಾಡು, ಬೋಂಡ ಮಾಡು ಅಂತ. ಸರಿ, ಕಡಲೆಪುರಿ ಹೇಗಿದ್ರು ತಂದಿಟ್ಟಿದ್ದೆ. ಇಲ್ಲೇ ಫ್ಯಾಕ್ಟ್ರಿ ಇದೆ, ಲಕ್ಕಿ ಕ್ರಾಸ್ ಹತ್ರ ಒಂದು ಫ್ಯಾಕ್ಟ್ರಿ ಇದೆ, ಅಲ್ಲಿಂದಲೇ ತಂದಿಟ್ಟಿದ್ದೆ. ಅದನ್ನು ಒಗ್ಗರಣೆ ಹಾಕಿಟ್ಬಿಡೋಣ ಅಂದ್ಬಿಟ್ಟು ಒಗ್ಗರಣೆ ಹಾಕಿಟ್ಟೆ. ಆಮೇಲೆ ಬಟಾಣಿ ಎಲ್ಲ ನೆನೆ ಹಾಕಿದ್ದೀನಿ. ತರಕಾರಿ ಏನೂ ಇರಲಿಲ್ಲ ಇವತ್ತು ಮನೆಯಲ್ಲಿ. ಒಂದು ಆಲೂಗೆಡ್ಡೆ, ಬದನೆ, ಬಟಾಣಿ ಮತ್ತು ಒಂದು ಅರ್ಧ ಇಂಚು, ಒಂದು ಅರ್ಧ ಅಲ್ಲ, ಒಂದು ಮೂರು ಇಂಚಷ್ಟು ಒಂದೇ ಒಂದು ಕಾಲು ಭಾಗ ಕ್ಯಾರೆಟ್ ಇತ್ತು. ಅದನ್ನು ಹಾಕ್ಬಿಟ್ಟು ಹಾಗೆ ಪಲಾವ್ ಥರ ಮಾಡಿದ್ದೀನಿ. ಇವತ್ತು ಏನೂ ರುಬ್ಲಿಕ್ಕೆ ಹೋಗಲಿಲ್ಲ, ಎಲ್ಲನೂ ಕುಟ್ಟ ಹಾಗೆ ಮಾಡಿದ್ದು, ತುಂಬಾ ಚೆನ್ನಾಗಿತ್ತು. ಹಾಗೆ ಹೆಸ್ರು ಕಾಳು ಮೊಳಕೆ ಕಟ್ಟೋಣ ಅಂತಂದ್ಬಿಟ್ಟು ಮಾಡಿದ್ದೀನಿ. ಹಾಗೆಯೇ ಸಂಜೆ ಹೊತ್ತು ನಿಮ್ಮ ಮನೆ ನಿಮ್ಮ ಮನೆಯಲ್ಲಿ ಯಾವಾಗಲೂ ಸ್ನ್ಯಾಕ್ಸ್ ಇರೋ ಇರುತ್ತಾ ಅಂತಂದರೆ ಒಂದೊಂದ್ಸಲ ಇರುತ್ತೆ, ಒಂದೊಂದ್ಸಲ ಇರೋದಿಲ್ಲ. ಎಲ್ಲ ಸಮಯನೂ ಒಂದೇ ಥರ ಇರೋದಿಲ್ಲ ಅಲ್ವಾ? ಹಾಗಾಗಿ ಹಾಗೆಯೇ ಇವತ್ತೆಲ್ಲ ತುಂಬಾ ಕೆಲಸಗಳು. ಸೋಮವಾರ ಆದ್ದರಿಂದ ವಾರದ ಮೊದಲನೇ ವಾರ, ವಾರದ ಮೊದಲನೇ ವಾರ ಹೌದು, ಹೆಣ್ಮಕ್ಳಿಗೇನು ಅದು ಮೊದಲನೇ ವಾರ ಅಲ್ವೇ ಅಲ್ಲ ಬಿಡಿ. ಯಾಕಂದರೆ ದಿನ ಪೂರ್ತಿ ಮೊದಲನೇ ವಾರನೇ, ವಾರ ಪೂರ್ತಿ ಮೊದಲನೇ ವಾರನೇ ಅಂತಲೇ ಹೇಳ್ಬೋದು. ಇವತ್ತು ಡ್ಯೂಟಿಗೆ ಹೋಗ್ಬೇಕಲ್ವ, ನಿನ್ನೆ ಎಲ್ಲ ಮನೇಲೇ ಇದ್ವಿ. ಇವತ್ತು ಡ್ಯೂಟಿಗೆ ಮಾಮೂಲಿ ಹೋಗಲೇಬೇಕು, ಹೋಗಲಿಲ್ಲ ಅಂತಂದರೆ ವಿಧಿ ಇಲ್ಲ. ಹಾಗಾಗಿ ಮನೆ ಕೆಲಸಗಳು ಸ್ವಲ್ಪ ಪಟ ಪಟ ಅಂತ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು, ಬೆಳಿಗ್ಗೆ ಎದ್ದು ವಾಶ್ ಮಾಡಬೇಕಾಗಿತ್ತು, ವಾಶ್ ಮಾಡೋಕ್ಕಾಗಲಿಲ್ಲ. ಹಾಗೆ ಸ್ವಲ್ಪ ಲೇಟಾಗಿ ವಾಶ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇವತ್ತು ಪಲಾವ್ ಹೇಳಿದ್ನಲ್ಲ, ಪಲಾವ್ ತರಕಾರಿ ಏನೂ ಇಲ್ಲದೆ ಇರೋದಕ್ಕೆ ಒಂಚೂರು ಬಟಾಣಿ, ಒಂದು ಆಲೂಗೆಡ್ಡೆ ಹಾಕ್ಬಿಟ್ಟು ಹಾಗೆ ಪಲಾವ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಇವತ್ತು ಇವತ್ತು ಅಂತಂದರೆ ಮಂತ್ರಾಲಯಕ್ಕೆ ಹೊರಡೋಣ ಅಂತಂದ್ಬಿಟ್ಟು ಡಿಸೈಡ್ ಮಾಡಿದ್ದೀವಿ. ಅದು ಯಾವಾಗ ಹೊರಡ್ತೀವೋ ಅಂತ ಗೊತ್ತಿಲ್ಲ. ಇವತ್ತು ಡಿಸೈಡ್ ಆಗಿದ್ದು ಶುಕ್ರವಾರ ಅಥವಾ ಶನಿವಾರ ಹೋಗಬೇಕು ಅಂದ್ಕೊಂಡಿದ್ದೀವಿ. ನೋಡುವ, ದೇವರ ಆಶೀರ್ವಾದ, ಫ್ಯಾಮಿಲಿ ಸಮೇತ ಹೋಗಬೇಕು ಅಂದ್ಕೊಂಡಿದ್ದೀವಿ. ಇಷ್ಟು ವರ್ಷ ಆದ್ರೂ ನಮ್ಮ ಯಜಮಾನ್ರು, ಮಕ್ಕಳು ಎಲ್ಲರೂ ನಾವು ಯಾವತ್ತೂ ಜೊತೆಯಾಗಿ ನಾವು ದೇವಸ್ಥಾನಗಳಿಗೆ ಹೋಗೇ ಇಲ್ಲ. ಫಸ್ಟ್ ಟೈಮು ಗಂಡ ಹೆಂಡ್ತಿ ನಮ್ಮಿಬ್ಬರು ಮಕ್ಕಳು ಜೊತೆಯಾಗಿ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡು ಎಲ್ಲ ನಿರ್ಧಾರ ಮಾಡಿರೋದು. ದೇವರ ಆಶೀರ್ವಾದ ಎಲ್ಲಿ ತನಕ ಇದೆಯೋ ಗೊತ್ತಿಲ್ಲ. ಎಷ್ಟೋ ಸಲ ಅಂದ್ಕೊಳ್ತೀವಿ, ಅವ್ರು ಫ್ರೀ ಇದ್ದರೆ ನಾನು ಫ್ರೀ ಇರೋಲ್ಲ, ನಾನು ಫ್ರೀ ಇದ್ದರೆ ಅವ್ರು ಫ್ರೀ ಇರೋದಿಲ್ಲ. ಈ ಥರ ತುಂಬ ಸಲ ಆಗೋಗಿದೆ. ಎಷ್ಟೋ ಸಲ ಹೊರಡ್ ಹೊರಟಿರ್ತೀನಿ, ಹೊರಟಿದ್ದಾದ್ಮೇಲೆ ಹೋಗಮ್ಮ ನೀನೇ ಪರವಾಗಿಲ್ಲ, ನಾನು ಟೈಮ್ ಇಲ್ಲ ಹೋಗಿದ್ದು ಬಾ ಅಂತ ಅಂದ್ಬಿಡ್ತಿದ್ರು. ಅವ್ರು ಹೊರಟಿರ್ತಾರೆ, ನಾನು ಸಾರಿ ಕಂಡ್ರಿ ನಂಗೆ ರಜೆ ಸಿಕ್ಕಿಲ್ಲ ಅಂತ ಇದೆ. ಇದೇ ಥರ ಆಗ್ತಾಯಿತ್ತು. ಬಟ್ ದೇವರ ಆಶೀರ್ವಾದ, ಈ ಸಲ ರಜಾ ನನಗೆ ತಗೊಳ್ತಾ ಇದ್ದೀನಿ. ನಮ್ಮ ಮನೆಯವರು ಫ್ರೀಯಾಗಿದ್ದೀನಿ ಅಮ್ಮ ಅಂತ ಹೇಳಿದ್ರು. ಇನ್ನು ಮಕ್ಕಳು ಕರ್ಕೊಂಡು ಹೊರಡಬೇಕು. ಗುರುವಿನ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ದೇವರನ್ನು ಕೇಳ್ಕೊಳ್ತೀನಿ. ಹಾಗೆಯೇ ಇವತ್ತು ಬೆಳೆ ಬೆಳಿಗ್ಗೆನೇ ಎಲ್ಲ ಕೆಲಸ ಮುಗಿಸ್ಕೊಂಡು ಧ್ಯಾನಕ್ಕೆ ಕೂರೋ ತನಕ ತುಂಬ ಟೈಮ್ ಆಯಿತು. ಯಾಕಂದರೆ ನಾನು ಯಾವಾಗಲೂ ಆರು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಧ್ಯಾನನ ಮಾಡೋದು. ನಾನು ಧ್ಯಾನ ಎಂಟು ಗಂಟೆಗೆ ಕರೆಕ್ಟಾಗಿ ಮುಗಿಸ್ತೀನಿ. ನಾನು ಆರು ಗಂಟೆಯಿಂದ ಎಂಟು ಗಂಟೆ ತನಕ ಮುಗಿಸ್ತೀನಿ ನನ್ನ ಧ್ಯಾನನ. ಆದರೆ ಇವತ್ತು ಸ್ವಲ್ಪ ಟೈಮ್ ಆಯಿತು. ಯಾಕೋ ನನಗೆ ಗಲಿಬಿಲಿ ಗಲಿಬಿಲಿ ಅನ್ನಿಸ್ಬಿಡ್ತು. ಯಾಕಂದರೆ ಬೆಳಿಗ್ಗೆ ಎದ್ದ ತಕ್ಷಣವೇ ಸ್ವಲ್ಪ ಕೆಲಸಗಳು, ಹೊಸ ಕೆಲಸಗಳೆಲ್ಲ ಶುರು ಮಾಡಿಕೊಂಡೆ. ಯಾಕೆಂದರೆ ನಾಳಿದ್ದು ಹೋಗಬೇಕಲ್ಲ, ಅದಕ್ಕೆಲ್ಲ ಸ್ವಲ್ಪ ತಯಾರಿಗಳನ್ನ ಮಾಡ್ಕೋಬೇಕಾಗಿರ್ತಲ್ಲ. ಹೋಗ್ಲಿಕ್ಕೆ ತಯಾರಿಗಳು ಅಂತಂತಲ್ಲ, ಮನೆಯಲ್ಲಿ ಏನು ಬೇಕು ಬೇಡಗಳು, ಯಾರಿಗೆ ಹೇಳಬೇಕು, ಮನೆ ಹತ್ರ ಯಾರು ಇರಬೇಕು, ಫಿಶಿಗೆ ಯಾರು ಫುಡ್ ಹಾಕಿ ಫುಡ್ ಹಾಕ್ಲಿಕ್ಕೆ ಯಾರು ಬರ್ತಾರೆ ಮನೆಗೆ, ಇದನ್ನೆಲ್ಲನೂ ನಾನು ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೋಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಇವತ್ತು ಗಲಿಬಿಲಿ ಅಂತಲೇ ಆಯಿತು. ಬಟ್ಟೆ ಎಲ್ಲ ನೆಲ್ಲ ನೆನೆ ಹಾಕಿದೆ, ವಾಶ್ ಮಾಡೋಕ್ಕಾಗಲೇ ಇಲ್ಲ. ಬಿಡು, ಸಂಜೆ ಬಂದು ವಾಶ್ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಬಟ್ಟೆ ಎಲ್ಲ ನೆನೆ ಹಾಕ್ಬಿಟ್ಟು ಹಾಗೆ ಹೋಗ್ತಾಯಿದ್ದೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು? ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧ್ಯಾನ ಅನ್ನೋದಕ್ಕೆ ಅನ್ನೋದಕ್ಕೆ ಯಾವುದೇ ಒಂದು ಎಜುಕೇಷನ್ ಬೇಕಾಗಿಲ್ಲ. ಓದಿರೋರೇ ಮಾಡಬೇಕು, ಓದದೇದವರೇ ಮಾಡಬೇಕು, ವಯಸ್ಸು ಪುಟ್ಟವರೇ ವಯಸ್ಸಿನವರೇ ಮಾಡಬೇಕು, ಮುದುಕರೇ ಮಾಡಬೇಕು ಅಂತ ಏನಿಲ್ಲ. ಕಷ್ಟ ಬಂದಿರೋರೇ ಮಾಡಬೇಕು ಅಂತ ಏನಿಲ್ಲ, ಎಲ್ಲರೂ ಮಾಡ್ಬೋದು. ತುಂಬ ಆರೋಗ್ಯಕರವಾದ, ಒಂದು ರೂಪಾಯಿ ಖರ್ಚಿಲ್ದಿರ ನಮ್ಮ ಒಂದು ದೇಹವನ್ನು, ನಮ್ಮ ಮನಸ್ಸನ್ನು ಕಂಟ್ರೋಲಾಗಿಟ್ಕೊಂಡು ಮುಂದೆ ಬರೋ ಕಾಯಿಲೆ ಕಸಾಲೆಗಳು, ಮನಸ್ಸಿಗೆ ಸಂಬಂಧಪಟ್ಟಂತಹ ಕಾಯಿಲೆ ಕಸಾಲೆಗಳಿಂದ ಖಂಡಿತವಾಗ್ಲೂ ದೂರನೇ ಇರ್ಬೋದು ಅಂತ ಹೇಳ್ಬೋದು. ಯಾಕೆಂದರೆ ಇದರಿಂದ ತುಂಬ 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 ತುಂಬಾ ಬೆನಿಫಿಟ್ ಇದೆ. ಗೊತ್ತಾಗುತ್ತೆ, ಆಗು ಹೋಗುಗಳು ತುಂಬಾ ಗೊತ್ತಾಗುತ್ತೆ. ಧ್ಯಾನದ ಉತ್ತುಂಗದಲ್ಲಿದ್ದಾಗ ಒಂದು ನಮಗೆ ನಾಳೆ ಏನಾಗುತ್ತೆ ಅಂತ ತಿಳಿಯೋ ಶಕ್ತಿ ದೇವ್ರು ಕೊಡ್ತಾರಂತೆ ನಮಗೆ. ಆವಾಗ ಮುಂದೆ ಈಗ ನಾವು ಏನಾದರೂ ಕೆಲಸ ಮಾಡಬೇಕಾದ್ರೆ ಮನೆಯವ್ರು ಎಲ್ಲಾರು ಹೋಗ್ಬೇಕಾದ್ರೆ ಇವತ್ತು ಬೇಡ ನಾಳೆ ಹೋಗು ಅಂತ ಹೇಳ್ತೀವಿ. ನಿಜಕ್ಕೂ ಅದ್ರಲ್ಲಿ ಒಂದು ಪಾ ಮಾಡು ಈ ಕೆಲಸನ, ಇದನ್ನು ಮಾಡಬೇಡ ಅಂತ ಒಂದು ಹೇಳ್ತೀವಿ. ಆವಾಗ ಅದೆಲ್ಲ ಗೊತ್ತಾಗುತ್ತಂತೆ, ಮುಂದೆ ಹೋಗ್ತಾ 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 ಗೊತ್ತಾಗುತ್ತಂತೆ. ಇವತ್ತಿಗೂ ಅಷ್ಟೇ, ಒಂದು ಧ್ಯಾನ ಮಾಡ್ತಾ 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 ನಿಮ್ಮ ಬೇಕು ಬೇಡಗಳು, ನಾಳೆ ಏನಾಗುತ್ತೆ, ಮುಂದೆ ಏನು ನಡೆಯುತ್ತೆ ಅದೆಲ್ಲ ಖಂಡಿತ ಗೊತ್ತಾಗುತ್ತೆ. ಧ್ಯಾನದಿಂದ ಎಲ್ಲನೂ ತಿಳ್ಕೊಬೋದಾ ಅಂತಂದರೆ ಖಂಡಿತ ತಿಳ್ಕೊಬೋದು. ಧ್ಯಾನದಿಂದ ಎಷ್ಟು ತಿಳ್ಕೊಬಹುದು ಅಂದರೆ ಅದನ್ನು ಅಳೆಯೋದಕ್ಕೂ ಆಗೋದಿಲ್ಲ, ಸುರಿಯೋದಕ್ಕೂ ಆಗೋದಿಲ್ಲ. ಹೇಳ್ತಾ ಹೋದರೆ ಅದ್ರ ಬಗ್ಗೆ ತುಂಬಾ ಕಡಿಮೆ ಇದೆ. ಅದರಲ್ಲಿ ನಾವು ಚಿಕ್ಕವರು ಅಂತಲೇ ಹೇಳ್ಬೋದು, ತುಂಬ ತುಂಬ ಚಿಕ್ಕವರು. ಯಾಕೆ ನಾನು ನನ್ನ ನಾನು ಯಾವುದೇ ಗುರು ಇಲ್ದಿರ ನಾನು ಧ್ಯಾನವನ್ನು ಶುರು ಮಾಡಿದ್ದು, ಆಯಿತಾ. ಪ್ರತಿಯೊಬ್ಬರು ಅಟ್ಲೀಸ್ಟ್ ಶುರು ಮಾಡಿದಾಗ ಸ್ವಲ್ಪ ಕಷ್ಟ ಆಗುತ್ತೆ, ವಾಂತಿ ಬರೋಂಗಾಗೋದು, ತಲೆನೋವು ಬಂದಂಗೆ ಆಗೋದು, ಒಂದು ದಿನ ಎರಡು ದಿನ ಆ ಥರ ಆಗುತ್ತೆ. ಹೊಟ್ಟೆಲ್ಲ ಒಂಥರ ಕೊಳಚ್ದಂಗೆ ಆಗೋದು, ಕಿವುಚ್ದಂಗೆ ಆಗೋದು, ಯಾರೋ ಕೈ ಹಾಕಿ ಒಂದು ರೀತಿ ಮಂತಲ್ಲಿ ಮಜ್ಜಿಗೆ ಕ ಸಿಲುಪ್ತೀವಿ ನಾವು ನೋಡಿ, ಆ ಥರ ಆಗ್ತಾ ಇರುತ್ತೆ ಹೊಟ್ಟೆ ಒಳಗಡೆ, ವಾಮಟೆ ಬರುತ್ತೆ ಕೆಲವೊಂದು ಸಲ. ಹಾಗಾಗಿ ಅದನ್ನು ಒಂದು ಸ್ವಲ್ಪ ದಿನ ಅಡ್ಜಸ್ಟ್ ಆಗೋ ತನಕ ಒಂದು ಹದಿನೈದು ದಿನ, ಒಂದು ಎರಡು ದಿನಕ್ಕೆಲ್ಲ ನಿಮಗೆ ಗೊತ್ತಾಗ್ಬಿಡುತ್ತೆ ರಿಸಲ್ಟ್. ಒಂದು ದಿನ ಎರಡು ದಿನ ಸ್ವಲ್ಪ ತಲೆನೋವು ಆ ಥರ ಆಗುತ್ತೆ, ಮೂರನೇ ದಿನದಿಂದ ನಿಮಗೆ ಕೂತ್ಕೋಬೇಕು ಅಂತ ಮನಸ್ಸು ಬರುತ್ತೆ, ಗೊತ್ತಾಗ್ಬಿಡುತ್ತೆ. ಖಂಡಿತ ಪ್ರಯತ್ನ ಪಡಿ. ಫಸ್ಟು ಏನು ಗೊತ್ತಾ, ಒಂದು ಐದು ನಿಮಿಷ ಹತ್ತು ನಿಮಿಷದಿಂದ ಶುರು ಮಾಡಿ. ಆಮೇಲೆ ನೀವು ಗಂಟೆಗಟ್ಟಲೆ ಹೋಗ್ತಾ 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 ನೀವು ಎಷ್ಟೊತ್ತು ಕೂರ್ ಕೂತ್ಕೋತಿರೋ ಗೊತ್ತಿಲ್ಲ, ನೀವು ಕೂತದ ಕಡೆನೇ ಧ್ಯಾನ ಹೊರ್ಟೋಗ್ಬಿಡ್ಬೋದು. ಕೂತದ ಕಡೆನೇ ಧ್ಯಾನ ಮಾಡೋದಕ್ಕೆ ಶುರು ಮಾಡಿಬಿಡ್ತೀರ. ಆ ರೇಂಜಿಗೆ ಆ ಧ್ಯಾನ ಅನ್ನೋದು ಕರ್ಕೊಂಡು ಹೋಗುತ್ತೆ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ನಿಜಕ್ಕೂ ಈ ಧ್ಯಾನದ ಬಗ್ಗೆ ಒಂದು ಪುಸ್ತಕವನ್ನೇ ಬರೆದಿದ್ದಾರೆ. ಖಂಡಿತ ಆ ಬುಕ್ಸ್ ಏನಾದರೂ ನಿಮಗೆ ಸಿಕ್ಕಿದ್ರೆ ಖಂಡಿತ ಓದಿ ಓದಿ. ಆ ಧ್ಯಾನದ ಬಗ್ಗೆ ಯಾವ ಬುಕ್ ಇದೆ ಅಂತ ಮುಂದಿನ ವೀಡಿಯೋದಲ್ಲಿ ಖಂಡಿತ ಅದ್ರ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತೀನಿ, ಓಕೆನಾ? ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.